ಹಾಗೇನೆ ಇದು ಬಂದ ಖುಷಿಯಲ್ಲಿ ಒಂದು ಡ್ಯಾನ್ಸ್ ಮಾಡುವ. ಡಂಕ್ ಟಕ್ ಡಂಕ್ ಟಕ್ ಡಂಕ್ ಟಕ್ ಡಂಕ್ ಟಕ್ ಟಕ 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 ತೆಗಿಬೇಕು.
ಕೋಡ್ ಹೊಸತ್ ಮಾರ್ಗ ಲಕ್ ಲಕ್ ಲಕ್.
ಆಯ್ತು. ಕೈಯಲ್ಲಿ ನಾನಾ ಖಾದ್ಯಗಳನ್ನು ಮಾಡುತ್ತಾರೆ ಗೊತ್ತುಂಟಾ?
ನಾನಾ ಬಗೆಯ
ನಾನಾ ಕರದಿ. ಪ್ರಿಯ ವೀಕ್ಷಕರೇ, ಮತ್ಸ್ಯಗ್ರಹಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ triveni. ವೀಕ್ಷಕರೇ, ನಿಮ್ಮೆಲ್ಲರ ಪ್ರೀತಿ ಮತ್ತೆ ಸಪೋರ್ಟ್ ಇಂದ ನಂಗೆ 6 ತಿಂಗಳಲ್ಲಿ ಗೂಗಲ್ ಆಡ್ಸೆನ್ಸ್ ಅವರ ಪಿನ್ ಬಂದಿದೆ. ನೀವೆಲ್ಲ ಹೀಗೆ ನಂಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನನ್ನ ಮುಂದಿನ ಲಾಗ್ ಅನ್ನು ಕಂಟಿನ್ಯೂ ಮಾಡ್ತಿದ್ದೇನೆ. ಬನ್ನಿ ವೀಕ್ಷಕರೇ, ನಮ್ದು ಕಪ್ಪ ರೊಟ್ಟಿ ಅಡ್ಡೆಗೆ ಮರ್ವೈ ಬೇಕಲ್ಲ ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ನಮ್ಗೆ ಅಮ್ಮ ಕಪ್ಪ ರೊಟ್ಟಿಗೆ ಇದು ಮರ್ವೈ ತಂದಿದ್ದಾರೆ. ಹಾಗೆ ಫ್ರೆಶ್ ಉಂಟು. ಇದು ನೀರಲ್ಲಿ ಇಟ್ಟದ್ದು ಯಾಕೆ ಅಂತ ಗೊತ್ತುಂಟಲ್ಲ, ನೀರಲ್ಲಿ ಇಡ್ಲಿಲ್ಲದ್ರೆ ಇದೆಲ್ಲ ಬಾಯಿ ಓಪನ್ ಮಾಡಿ ಬಾಯೆಲ್ಲ ಓಪನ್ ಆಗಿ ಹಾಳಾಗ್ತದೆ. ಹಾಗೆ ನಾವು ನೀರಲ್ಲಿ ಇಡುವಂತದ್ದು. ಇದು ಈಗ ಜೀವ ಉಂಟು. ಈಗ ಇದ್ರನ್ನು ನಾವು ಒಳಗೆ ಭಾಗ ಮಾಡುವ, ಮಾಂಸ ತೆಗುವ ಮಾಂಸ. ನಾವು ಮರ್ವೈ ಮಾಡುವ ಮುಂಚೆ ಅದನ್ನು ಫಸ್ಟ್ ಕ್ಲೀನ್ ಆಗಿ ತೊಳಿಬೇಕು. ಆದ ಮೇಲೆ ಅದ್ರದ್ದು ಇದು ಹೀಗೆ ತೆಗಿಲಿಕ್ಕೆ ಒಂದು 4-5-6 ಸಲ ತೊಳಿಬೇಕು. ಅದು ಫುಲ್ ಕ್ಲೀನ್ ಮಾಡಿ, ಯಾಕೆಂದ್ರೆ ಅದರೊಳಗೆ ಕೆಸರಿರ್ತದೆ. ವೀಕ್ಷಕರೇ, ಈ ಮರ್ವೈಯಲ್ಲಿ ಕೆಲವು ವಿಧ ಉಂಟು. ಈ ಮರ್ವೈಗೆ ದಡ್ಡು ಮರ್ವೈ ಹೇಳ್ತಾರೆ, ಮತ್ತೆ ಇದರಲ್ಲಿ ಇನ್ನೊಂದು ಮರ್ವೈ ಬರ್ತದೆ, ಕೇಶ ಮರ್ವೈ. ಹಾಗೆ ಅದು ಕೇಶ ಮರ್ವೈ ಬಾರಿ ಒಳ್ಳೇದುಂಟು, ಅಂದ್ರೆ ಮಾಂಸ ತುಂಬಾ ಉಂಟು ಅದ್ರಲ್ಲಿ, ಮಾಂಸ ದೊಡ್ಡದು.
ಕ್ಯಾಸ ಕೇಸ ಮರ.
ಆ ಕ್ಯಾಸ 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 ಮರ್ವೈ ಅವೇ ಬನ್ನೆತ ಕ್ಯಾಸ ಮರ್ವೈ. ಕ್ಯಾಸ ಮರ್ವೈ ಒಳ್ಳೇದು, ಅಂದ್ರೆ ಕಪ್ಪ ರೊಟ್ಟಿ ಅಡ್ಗೆಗೆಲ್ಲ, ಅಂದ್ರೆ ಅದರಲ್ಲಿ ತುಂಬಾ ಮಾಂಸ ಉಂಟು. ಇದರಲ್ಲಿ ನೋಡಿ ಕಿಚ್ಕೊಟ್ಟು ಇಡ್ಬೇಕು, ಹಾಗೆ ಇದರಲ್ಲಿ ಸಣ್ಣ ಸಣ್ಣ ಮಾಂಸ ಇಡುವಂತದ್ದು ಹೌದು, ಸ್ವಲ್ಪ ಕಿಸ್ಕೊಡೋದು ಇಡುದು, ಕಿಸ್ಕೊಡೋದು ಇಡುದು ಹಾಗೆ.
ಕಿಸೋಡು ಕೆಳಗೆ ಹಾಕುದು. ಇದೆಲ್ಲ
ಇನ್ನೊಂದು ಕತ್ತಿ ತಂದಿದ್ದೇನೆ, ಯಾಕೆ ಗೊತ್ತುಂಟಾ? ಇವತ್ತು ನಾನು ಸಹ ಮಾಡ್ತಾ ಇದ್ದೇನೆ. ಇನ್ನೊಂದು ಎಂತ ಗೊತ್ತುಂಟಾ, ಹೀಗೆ ತೆಗಿಬೇಕಂತಿಲ್ಲ, ಇದು ತಪಲೆಯಲ್ಲಿ ಬೇಯಿಸಿದ್ರೆ ಎಲ್ಲ ಓಪನ್ ಆಗ್ತದೆ. ಹಾಗೆ ಸಹ ಮಾಡ್ಬೋದು, ಮಾಡುವವರು
ಅದ್ರ ಕೆಸರು ಕೆಸರು
ಉದಾಸೀನದವರು ಹಾಗೆ ಸಹ ಮಾಡ್ಬೋದು. ಆಯ್ತಾ? ಲಕ್ಕಮೆ
ಅದು ಹಾಗೆ ಮಾಡಿದ್ರೆ ಕೆಸರು ಇರ್ತದೆ ಅದರಲ್ಲಿ.
ಇಲ್ಲಿ ಬನ್ನಿ, ಝೂಮ್ ಝೂಮ್ ಬಾ, ಇಲ್ಲಿ ಬಾ ಲಕ್ಕ, ಝೂಮ್ ಬನ್ನಿ.
ಓಪನ್ ಮಾಡಬೇಕು, ಇಲ್ಲದಿದ್ರೆ ಕೆಸರು ಇರ್ತದೆ.
ನೋಡಿ, ಇದುಂಟಲ್ಲ ಚೂಪು, ಇಲ್ಲಿ ತೆಗೆಯುವುದಲ್ಲ, ಇಲ್ಲಿ ಉಂಟಲ್ಲ ಹೀಗೆ ಇದ್ದನ್ನು ಕತ್ತಿಯಲ್ಲಿ ಹೀಗೆ ಇಡಬೇಕು. ಹಿಡ್ದು ಹೀಗೆ ಮಾಡಿ ಇದು ಹೀಗೆ ಓಪನ್ ಆಗ್ತದಲ್ಲ, ಒಂದೇ ಸೈಡ್ ಬರ್ಬೇಕಲ್ಲ, ಹೀಗೆ ತಿರ್ಗಿಸಿ ಹೀಗೆ ತೆಗೆದು ನೋಡಿ, ಇದರಲ್ಲಿ ಮಾಂಸ ಉಂಟ ನೋಡಿ ಅಂತೆ, ಎಲ್ಲ ಒಂದರಲ್ಲಿ ಬಂದಿದೆ. ಹೀಗೆ ತೆಗೆಯುವಂತದ್ದು. ಅಮ್ಮ ನೋಡಿ ರಪ ರಪ ತೆಗಿತಿದ್ದಾರೆ, ಪಟ ಪಟ. ನನ್ನದಷ್ಟು ಪಟ ಪಟ ಆಗಲ್ಲ ನೋಡಿ, ಟಪ ಟಪ ತೆಗಿತಿದ್ದಾರೆ.
ನಾನು ಒಂದು ತೆಗೆಯುವಾಗ ಅವರು ಮೂರು ತೆಗೆದ್ರು. ಕೆಲವು ಬಾರಿ ಜೋರುಂಟು, ಬಾಯಿ ಓಪನ್ ಮಾಡಲ್ಲ. ಮರ್ವಾಯಿ ಉಂಟಲ್ಲ, ತುಂಬಾ ಉಷ್ಣ ಆಯ್ತಾ. ಇದು ತಿಂದಾದ್ಮೇಲೆ ಬೊಂಡ ಕುಡಿಬೇಕು, ಇಲ್ಲಾಂದ್ರೆ ಹೀಟ್ ಆಗ್ತದೆ, ಜೀವಕ್ಕೆಲ್ಲ ಹೀಟ್ ಆಗ್ತದೆ, ಬೆಚ್ಚ ಬೆಚ್ಚ ಆಗ್ತದೆ. ಇದು ತಿಂದಾದ್ಮೇಲೆ ನಾಳೆ ಬೊಂಡ ಕುಡಿಬೇಕಾಗ್ತದೆ. ಹಾಗೆ ಇದನ್ನು ನಾವು ಇವತ್ತು Marwai adde ಮಾಡ್ತಾ ಇದ್ದೇವೆ. Marwai adde ಅಂದ್ರೆ ಕಪ್ಪ ರೊಟ್ಟಿ ಎಲ್ಲ ಹಾಕಿ, ಗೊತ್ತುಂಟಲ್ಲ, ಅದು ಭಾರಿ ಇಷ್ಟ ನಂಗೆ, ಯಮ್ಮಿ ಆಗ್ತದೆ ತಿನ್ಲಿಕ್ಕೆ.
ಕೆಲವರು ಕೆಲವರು ಪುಂಡಿ
ನಿಮ್ಗೆ ಸಹ ಇಷ್ಟ ಇರ್ಬೋದು. ಅಂದ್ರೆ ಮರ್ವಾಯಿ ಎಲ್ಲ ಜಾಸ್ತಿ ಇದ್ರೆ ನೋಡಿ ಆ Marwai adde, ಕೆಲವರಿಗೆ ಗೊತ್ತಿಲ್ವೇನ Marwai adde, ಪುಂಡಿಗೆ ಸಹ ಆಗ್ತದೆ ಏನ ಪುಂಡಿ ಅಡ್ಡೆ. ಕರೆ ಈ ಮರ್ವಾಯಲ್ಲಿ ಇನ್ನೊಂದು ನಂಗೆ ಇಷ್ಟ ಉಂಟು, ಎಂತ ಗೊತ್ತುಂಟಾ? ಇದ್ರ ಒಳಗೆ ಒಂದು ಸಣ್ಣ ಸಣ್ಣದು ಜಿಂಜಿ ಬರ್ತದೆ, ಗೊತ್ತುಂಟ ನಿಮ್ಗೆ? ಸಣ್ಣ ಸಣ್ಣದು, ಅದು ಎಲ್ಲ ಭಾರಿ ರುಚಿ ಇರ್ತದೆ, ನಂಗೆ ಇಷ್ಟ ಅದು ಸಣ್ಣ ಸಣ್ಣದು. ಇದ್ರಲ್ಲಿ ಒಂದು ಸಹ ಸಿಗ್ಲಿಲ್ಲ ಮಾತ್ರ ಅಲ್ಲ. ಮರ್ವಾಯಿ ಸಮಗಟ್ಟು ತೊಳಿಲಿಲ್ಲ ಆದ್ರೆ ಇದು ಮರ್ವಾಯಿ ಇರ್ತದೆ, ಮತ್ತೆ ಇದು ತಿನ್ನುವಾಗ ಎಲ್ಲ ನ್ಯಾಂಕ್ ಆಗ್ತದೆ.
ಮರುವ ಮರವೈ
ಮತ್ತೆ
ಮರವೈ ಸರಿ ಕಟ್ಟು ತೊಳೆದಿದ್ರೆ ಮರವೈ ಇರ್ತದೆ.
ಹಾ ಮರು ಇದಿರ್ತದೆ ಕನ್ನಡ ಹೊಯ್ಗೆ ಮರಳು ಇರ್ತದೆ, ಮರಳು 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 ಇರ್ತದೆ, ಮತ್ತೆ ನ್ಯಾಂಕ್ ಆಗ್ತದೆ, ನ್ಯಾಂಕ್.
ಹೊಯ್ಗೆ ಈ ಮರವೈ ಇರ್ತದೆ. ಮರ
ವೀಕ್ಷಕರೇ, ಈ ಮರುವಾಯಲ್ಲಿ ನಾನಾ ಖಾದ್ಯಗಳನ್ನು ಮಾಡುತ್ತಾರೆ, ಗೊತ್ತುಂಟಾ?
ನಾನಾ ಬಗೆಯ
ನಾನಾ ಕರದಿ ಇದರಲ್ಲಿ ನಾನಾ ಬಗೆಯ, ಹೌದಾ ನ್ಯಾಪಿಜ್ಜೆ ರೀತಿ ಬಗೆ ಬಗೆಯದ್ದು ಇದು ರೆಸಿಪಿ ಮಾಡ್ತಾರೆ, ಗೊತ್ತುಂಟಾ? ಸುಕ್ಕ, ಸಾರು, ಅಡ್ಡೆ. ಕೆಲವು ಗೊತ್ತಿಲ್ವಾ ಮರವೈಯಲ್ಲಿ ಎಂತ ಮಾಡ್ತಾರೆ ಅಂತ ಗೊತ್ತುಂಟು ಅವರಿಗೆ, ಗೊತ್ತುಂಟು, ನಾ ಹೇಳ್ಬೇಕಂತಿಲ್ಲ. ಇದು ಬಡವರ ಪಾಲಿನ ಬಂಧು ಮರುವೈ.
ಬಡವರ ಪಾಲಿನ ಕೋಳಿ ಕೋಳಿ ಇಲ್ಲದಿದ್ರೆ
ಯಾಕೆ ಹೇಳಿ, ತೋಡ ಯಾರಿಗೆ ಸಹ ತೆಗಿಬಹುದು ಇದನ್ನು ಮುರ್ಕಿ. ಇದು ದೊಡ್ಡದು, ಇದು ದೊಡ್ಡದು, ಇದು ನಂಗೆ ಬುಕಿಂಗ್. ಇದು ದೊಡ್ಡದುಂಟು, ಇದು ನಂಗೆ. ಸಣ್ಣ ಸಣ್ಣದೆಲ್ಲ ಮಕ್ಕಳಿಗೆಲ್ಲ ಜಾಗುತ್ತೆ, ಜುಮ್ಮಿ ಜುಮ್ಮಿ ಮತ್ತೆ ಇಲ್ಲಿ ಸಿಕ್ಕಿಕೊಳ್ಬಹುದು, ಮಕ್ಕಳಿಗೆ ಕೊಡ್ಲೇಬಾರ್ದು. ಮಾರ್ವೈ ಮಾಂಸ ತೆಗ್ದೇ ಕೊಡಿ, ರಗಲೆ ಇಲ್ಲ. ಕ್ಲೀನ್ ಮಾಡಿ ಮೇಲೆ ನಂಗೆ ಇಷ್ಟು ಸಿಕ್ತು ನೋಡಿ. ಬನ್ನಿ ಈಗ ಮಾಡುವ ಅಡ್ಡೆ ಅಡ್ಡೆ Marwai adde. ವೀಕ್ಷಕರೇ, Marwai adde ಮಾಡ್ಲಿಕ್ಕೆ ನಮ್ಗೆ ಕಪ್ಪ ರೊಟ್ಟಿ ಸಹ ಬೇಕಲ್ಲ. ಆ ಕಪ್ಪ ರೊಟ್ಟಿಗೆ ಎಂತೆಲ್ಲ ಹಾಕ್ಬೇಕು ಗೊತ್ತುಂಟ? ಇಲ್ಲಿ ಬನ್ನಿ. ಫಸ್ಟ್ ಇದು ಬೆಳ್ತಿಗೆ ಅಕ್ಕಿ ನೆನೆಸಿಟ್ಟದ್ದು, ಒಂದ್ ಸ್ವಲ್ಪ 4 ಗಂಟೆ ನೆನೆಸಿಟ್ಟಬೇಕು ಬೆಳ್ತಿಗೆ ಅಕ್ಕಿ. ಮತ್ತೆ ಬೇಯಿಸಿದ ಅನ್ನ, ಮತ್ತೆ ಇದು ತೆಂಗಿನ ತುರಿ, ಇದನ್ನು ಫುಲ್ ಹಾಕಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡುದು ಅಷ್ಟೇ. ಕಪ್ಪ ರೊಟ್ಟಿಯನ್ನು ಕೆಲವು ಹೆಸರಲ್ಲಿ ಕರೀತಾರೆ, ಓಡ್ ದೋಸೆ, ಮತ್ತೆ ಎಂತ ಎಂತ ದೋಸೆ, uppu dose, ಕೆಲವು ಹೆಸರಲ್ಲಿ ಕರೀತಾರೆ.
ನಮ್ಮ ಆಚೆ ಎಲ್ಲ ಕಪ್ಪ ರೊಟ್ಟಿ ಹೇಳ್ತಾರೆ. ಈ Marwai addeಗೆ ಎಂತ ಎಲ್ಲ ಸಾಮಾನು ಬೇಕು ಗೊತ್ತುಂಟಾ? ಇಲ್ಲಿ ಬನ್ನಿ. ಇದು ಒಂದು ಇಡೀ ತೆಂಗಿನಕಾಯಿಯ ತುರಿ ಆಯ್ತಾ, ಮತ್ತೆ ಇದು ಉದ್ದ ಮೆಣಸು, ಸಣ್ಣ ಮೆಣಸು, ಮತ್ತೆ ಇದು ಕೊತ್ತಂಬರಿ, ಇದು ಪಿಜಿ ನೀರೇ ಹೇಳ್ತಾರಲ್ಲ ಅದು, ಮತ್ತೆ ಇದು ಬಡ ಸೊಪ್ಪು, ಮತ್ತೆ ಇದು ಕಸಕಸ, ಇದು ಇದು ಎಂತ ಹೇಳ್ತಾರೆ ಕೆತ್ತೆ, ಇದು ಲವಂಗ, ಮತ್ತೆ ಇದು ಏಲಕ್ಕಿ, ಹಾಗೆ ಸ್ವಲ್ಪ ಇದು ಎಡ್ಡೆ ಮೆಣಸು.
ಮತ್ತೆ
ಹಾಗೆ ಇದೆಲ್ಲ ಫುಲ್ಲು ಫ್ರೈ ಮಾಡಬೇಕು. ಫ್ರೈ ಮಾಡಿ ಈಗ ಗ್ರೈಂಡ್ ಮಾಡಬೇಕು ಅಂತದ್ದು. ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಬೇಕಾಯ್ತಾ? ನಾನೀಗ ಜೀರಿಗೆ ತಂದು ಇದಕ್ಕೆ ಹಾಕ್ತೇನೆ. ಆದ್ಮೇಲೆ ಫ್ರೈ ಮಾಡಬೇಕು. ಇದಕ್ಕೆ ಜಾಸ್ತಿ ತೆಂಗಿನಕಾಯಿ ಇದ್ದಷ್ಟು ಮಸಾಲೆ ಜಾಸ್ತಿ ಹಾಕ್ಬೇಕು, ಇಲ್ಲಾಂದ್ರೆ ಸ್ವಲ್ಪ ಸಹ ಹಾಕ್ಬೋದು, ಸ್ವಲ್ಪ ಸ್ವಲ್ಪ ಹಾಕ್ಬೋದು. ನಾನು ಜಾಸ್ತಿ ತೆಂಗಿನಕಾಯಿ ಉಂಟು, ಹಾಗೆ ಮಸಾಲೆ ಸ್ವಲ್ಪ ಜಾಸ್ತಿ ತೆಗ್ದ್ವಿ. ಇದನ್ನೀಗ ಫ್ರೈ ಮಾಡುವ. ವೀಕ್ಷಕರೇ, ಪೇಸ್ಟ್ ದೊಟ್ಟಿಗೆ ಇದು ಎಂತ ಎಂತ ಮಾಡ್ಲಿಕ್ಕೆ ಈಗ ಇನ್ನು ಬೇರ್ ಸೊಪ್ಪು ಮತ್ತೆ ನೀರುಳ್ಳಿ ಹಾಕ್ಬೇಕು ಸ್ವಲ್ಪ. ಫ್ರೈ ಮಾಡ್ಬೇಕಾಯ್ತಾ? ಫ್ರೈ ಸ್ವಲ್ಪ ಸಣ್ಣ ತುಂಡು ಹುಳಿ ಹಾಕ್ಲಿಕ್ಕುಂಟು. ಹಾ, ಹೋಗ ಅದು ಕರಂತದೆ, ತೆಗಿರಿ. ಹಾ, ಇದನ್ನು ಬುಳ್ಕ ಗ್ರೈಂಡರ್ಗೆ ಹಾಕಿ ಬಿಡುದು, ಇದಕ್ಕೇನೆ ಹಾಕಿ ಬಿಡುದು. ವೀಕ್ಷಕರೇ ನೋಡಿ, ಕಪ್ಪ ರೊಟ್ಟಿಗೆ ಬಂದ ರೆಡಿಯಾಗಿದೆ ನೋಡಿ. ಹೀಗೆ ಬರಬೇಕು ಅದ. ಇದರಲ್ಲಿ ನಾವು ಕಪ್ಪ ರೊಟ್ಟಿ ಮಾಡುವ. ಈಗ ಕಪ್ಪ ರೊಟ್ಟಿ ಆದ ಮೇಲೆ ಅಡ್ಡೆ, ಅಂದ್ರೆ ಅಡ್ಡೆ ಅಲ್ಲವ, ಮಿಕ್ಸ್ ಇವತ್ತು ಓಪನ್ ಮಾಡುದು. ಹಾಗೆ ಈಗ ಹೋಗುವ ದಿಕ್ಕೆಲಲ್ಲಿ ಮಾಡುವ ನಾವು. ಗ್ಯಾಸ್ ಉಳಿಸುವುದು. ನಾವು ಕಪ್ಪ ರೊಟ್ಟಿಯನ್ನು ನಾವು ದಿಕ್ಕೆಲಲ್ಲಿ ಮಾಡ್ತಾ ಇದ್ದೇವೆ.
ದಿಕ್ಕಿನಲ್ಲಿ ಮಾಡು ನೀನು.
ದಿಕ್ಕೆಲಲ್ಲಿ ಮಾಡುವ ಮಜನೇ ಬೇರೆ.
ಹಾಂ,
ಮಾತಾಡ್ತಾ ಮಾತಾಡ್ತಾ ಒಂದು ಸ್ವಲ್ಪ ಮಾಡುವ ಆಯ್ತಾ. ನಾನು ಇವರಿಗೆ ಗಾಳಿ ಹಾಕ್ತೇನೆ, ಅಮ್ಮ ಮಾಡ್ತಾರೆ.
ಸೀದಾ ಹೋಗಿ ಬಿಡ್ತೇನೆ.
ಅದು ಹಿಡಿಯೋದು ಬೇಡವಾ? ನಾ ಗಾಳಿ ಹಾಕಿದ್ರಲ್ಲಿ ನೋಡಿ ಹಿಡಿತು. ಮತ್ತೆ ಚಳಿಗಾಲಕ್ಕೆಲ್ಲ ಇದು ದಿಕ್ಕೆಲಲ್ಲಿ ಮಾಡುವ ಮಜನೇ ಬೇರೆ. ಅಂದ್ರೆ ಚಳಿಗಾಲಕ್ಕೆ ಒಂದು ಮಜಾ ಉಂಟು, ಒಂದು ದಿಕ್ಕೆಲಲ್ಲಿ ಮಾಡುವ, ಸೈಡಲ್ಲಿ ಬಂದು ಹೀಗೆ ಕುತ್ಕೊಳ್ಳುದು, ಹೀಗೆಲ್ಲ ನೋಡ್ತಾ ಒಂದು ಬ್ರಷ್ ಮಾಡುದು.
ಮುಂಚೆ ನಾವು ಕೂಡ ಹಾಗೆ ಖುಷಿಯೇ ಖುಷಿ,
ಮುಂಚೆ ನೆನಪಾಗುವಾಗ ಒಂಥರ ಖುಷಿ ಆಗ್ತದೆ. ಅದರದ್ದೊಂದು ಸವಿ ನೆನಪು, ಸವಿ ನೆನಪಲ್ಲ, ನೆನಪುಗಳು.
ಮಜನೇ ಬೇರೆ.
ಇದು ತೆಕ್ಕಿ ಹೋಗ್ತದೆ, ಅವರ ಆಚೆ ಹೋದ್ರು. ಇದು ಸ್ವಲ್ಪ ಅರ್ಲಬೇಕು. ಮತ್ತೆ ಎಲ್ಲ ಪೊದ್ಮೋಲ್ ಪೊದ್ಮೋಲ್ ತನ್ನಿ, ಪೊದ್ಮೋಲ್ ಪೊದ್ಮೋಲಲ್ಲಿ ಮಾಡುವಂತದ್ದು ಕಪ್ಪ ರೊಟ್ಟಿ.
ಎಲ್ಲ ನಾವು ಬಿಸಾಡಿ ಬಿಟ್ಟಿದ್ದೇವೆ.
ಪೊದ್ಮೋಲ್ ನಾನು ಪೊದ್ಮೋಲ್ ನೋಡಿದ್ದೇನೆ, ನಾನು ಹಿಂದೆ ಸೈಡಲ್ಲಿ ಬಿದ್ದಿದ್ದ, ನಾನು ತರ್ತೇನೆ ಪೊದ್ಮೋಲ್. ವೀಕ್ಷಕರೇ ವೀಕ್ಷಕರೇ, ಪೊದ್ಮೋಲ್ ಪೊದ್ಮೋಲ್ ಇದೆ ಆಯ್ತಾ? ಪೊದ್ಮೋಲ್ ಮೋಲ್ ಮೋಲ್ ಪೊದ್ಮೋಲ್, ಟೋಟಲಿ ಪೊದ್ಮೋಲ್. ಮತ್ತೆ ತೂರ್ಪಲ್ಲಿ ಇಲ್ಲಿ ಸಹ ಉಂಟು, ಒಣಗ್ಲಿಲ್ಲ, ಗಟ್ಟಿ ಉಂಟು.
ಓ, ಇದು ಚಂಡಿ ಮಾಡಬೇಕು, ಬಟ್ಟೆ ಚಂಡಿ ಮಾಡಬೇಕು. ಮತ್ತೆ ಹೀಗೆ ಹೀಗೆ ಮಾಡಬೇಕು ಆಯ್ತಾ? ಹೀಗೆ ಮಾಡಬೇಕು, ಬಟ್ಟೆ ಚಂಡಿ ಮಾಡಬೇಕು, ಮತ್ತೆ ಹೀಗೆ ಮಾಡಬೇಕು.
ಒಂದು
ನೀರಾಂಡದ ಅಲ್ಲೇ.
ಆ ಎರಡು ನಾ ಹೇಳಿದೆ ವಾಟರ್ ದೋಸೆ ಆಯ್ತಂತ.
ನೀರು ಪಾಡ್ದಿಜ್ ಬೊಕ್ಕ.
ಏ, ಇನ್ನೂ ಸಹ ದೊಡ್ಡದು ಹಾಕಿ, ದೊಡ್ಡದಾಗಲಿ.
ಒಂದು ಏಳುದು ನೋಡ್ಬೇಕಲ್ಲ, ಹೊಸ್ತಲ್ಲ.
ಹೊಸ್ತಲ್ಲ, ಫಸ್ಟ್ ಬೋನಿ.
ಅದು ಯಾಕೆ?
ಪ್ಲೇಟ್ ಮೇಲೆ ಹಾಕಿ, ಮತ್ತೆ ಇದು ಮುಚ್ಚು. ಅಯ್ಯೋ, ಹೋಗಿ ಇದು ಉಂಟಲ್ಲ ನೋಡಿ. ಅಂದ್ರೆ ಕಪ್ಪರಟೆ ಆಗೋ ತನಕ ನಾವು ಪೊಕ್ಕೊಂಡು ತಿನ್ನುವ.
ಹಾ.
ಹಾ, ಅಪ್ಪನಿಗೆ ಭಾರಿ ಖುಷಿ ದಿಕ್ಕೆಲಲ್ಲಿ ಮಾಡುದಲ್ಲ. ಈಗೆಲ್ಲ ಎಲ್ಲಿ ಹೆಣ್ಮಕ್ಳೆಲ್ಲ ದಿಕ್ಕೆಲಲ್ಲಿ ಮಾಡ್ತಾರೆ, ನಾವು ನೋಡಿ ಮಾಡುದು.
ಗ್ರೇಟ್.
ಮುಗುಳು ನಗೆ, ಮುಗುಳು ನಗೆ. ನೋಡಿ, ಕಪ್ಪ ರೊಟ್ಟಿ ಎಷ್ಟು ಒಳ್ಳೇದು ಬಂತು ನೋಡಿ ಅಂತೆ. ಈಗ ನೋಡಿ, ಟಕ್ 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 ತೆಗಿತಾರೆ. Full round side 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 ತೆಗಿಬೇಕು.
ಆ, ಆ.
ಆಯ್ತು, ಅಷ್ಟೇ. ನೋಡಿ, ತಳ ತಳ ಹಿಡಿಲಿಲ್ಲ, ತಳ ತಳ ಅಲ್ಲ, ಅಡಿ ಹಿಡಿಲಿಲ್ಲ ನೋಡಿ.
ಏನಿದಿಲ್ಲ ನೋಡಿ.
ಇವರು 4 ದಿವಸ ತಿನ್ನದಾಗೆ ಮಾಡ್ತಿದ್ದಾರೆ. ಬಲ್ಲೆ ಮಾರೆ ಜೋಕ್ಲೆ ಇದೇ ಅಲ್ಲಿ ಓಡುದು ನೋಡಿ ಅಂತೆ. ಇವರು ಕಾಂಪಿಟೇಷನ್, ಇವರಿಗೆ ನಾನು ತಿನ್ನಿಸಿದ್ರೆ ತಿನ್ನಲ್ಲ. ಹೀಗೆ ನೋಡಿ ಅಂತೆ ಹೇಳ್ಕೊಳ್ಳೋದು. ಒಂದೇ ಕೊಡ್ಬೇಕು, ಇಬ್ರು ಮಕ್ಕಳಿಗೆ ಒಂದೇ ದೋಸೆ ಕೊಡ್ಬೇಕು. ಆಗ ಕಾಂಪಿಟೇಷನ್ ಅಲ್ಲಿ ಹೀಗೆ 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 ತಿಂತಾರೆ. ತಳ ಹಿಡಿಲಿಲ್ಲ. ಆಯ್ತು, ಕಪ್ಪ ರೊಟ್ಟಿ ಕಪ್ಪ ರೊಟ್ಟಿ. ವೀಕ್ಷಕರು ಯಾವಾಗದಿಂದ ಕಪ್ಪ ರೊಟ್ಟಿ ಮಾಡಿ ಮಾಡಿ ಹಾಕ್ತಿದ್ದಾರೆ. ಅದು ತಟ್ಟೆಯಲ್ಲಿ ನೋಡಿ ಒಂದೇ ಉಂಟು, ಕಪ್ಪ ರೊಟ್ಟಿ ಇಲ್ಲ.
ಅಮ್ಮ, ಪ್ಲೀಸ್ ಒಂದು ಅರ್ಧ ಮಲ್ಪುಂಡು.
ಕಪ್ಪ ರೊಟ್ಟಿ ಇಲ್ಲ, ಕಪ್ಪ ರೊಟ್ಟಿ ಮಾಯ ಆಗ್ತಾ ಉಂಟು. ಕಪ್ಪ ರೊಟ್ಟಿ ಡಿಮ್ಯಾಂಡ್ ಉಂಟು, ಡಿಮ್ಯಾಂಡ್.
ಒಂದು ಅಡ್ಡೆಗೆ ದಾಲಜ್ಜಿ ಅಲ್ಲ ಇದೆ.
ಪರಿಮಳ ಅಡ್ಡೆಯದ್ದು. ಇದನ್ನೆಲ್ಲ ಇದು ಚಾತೊಟ್ಟಿಗೆ ಹೀಗೆ ಮಿಕ್ಸ್ ಮಾಡಿ ತಿನ್ಬೇಕು. ಕಪ್ಪ ರೊಟ್ಟಿ ಸೂಪರ್. ಇದು ಕಪ್ಪ ರೊಟ್ಟಿ ಅಡ್ಡೆಗೆ ಇದು ಕೆಲವರು ತೆಂಗಿನಕಾಯಿ ಹಾಕಲ್ಲ, ಅದು ರುಚಿ ಬರಲ್ಲ ಆಯ್ತಾ. ತೆಂಗಿನಕಾಯಿ ಹಾಕಿ ಇದು ಮಾಡಬೇಕು. ಬಾರಿ super taste, super super super. ನನ್ನ ಗಂಡನಿಗೆ ಭಾರಿ ಇಷ್ಟ. ಅವರಿಲ್ಲ ನನ್ನನ್ನು ದುಬೈ ಕರೆದಿದ್ರಲ್ಲ, ಆವಾಗ ಹೇಳಿದ್ರು ನೀನ್ ಕಪ್ಪ ರೊಟ್ಟಿ ಅದು ಓಡುತ್ತಾ ಅಂತ. ನಾ ಎಲ್ಲಿ ಏರ್ಪೋರ್ಟ್ ಅಲ್ಲಿ ಓಡ್ ತಗೊಂಡು ಹೋಗುದು, ದುಬೈಯಲ್ಲಿ ಓಡಿ ಹೇಗೆ ತಗೊಂಡು ಹೋಗುದು? ಮತ್ತೆ ಇನ್ನು ಎಂತ ಬರ್ತಾರಲ್ಲ, ಕಪ್ಪ ರೊಟ್ಟಿ ಸಮ ಮಾಡಿ ಕೊಡು.
ದಿವಸ ಆಗ್ಲು ಕಪ್ಪರೊಟ್ಟಿ, ದಿವಸ ಆಗ್ಲು ಕಪ್ಪರೊಟ್ಟಿ.
ಕಪ್ಪ ರೊಟ್ಟಿ ಅವರಿಗೆ ತುಂಬಾ ಫೇವ್ರೆಟ್, ಇಷ್ಟ ಅವರದ್ದು. ವೀಕ್ಷಕರೇ, ಅಮ್ಮ ಬಾರಿ ಬಿಸಿ. ಹಾಗೆ ನಾನೀಗ ಕಪ್ಪ ರೊಟ್ಟಿಯನ್ನು ತೆಗಿತೇನೆ, ಹೇಗೆ ತೆಗೆಯುವುದಂತ ತೋರಿಸ್ತೇನೆ. ಓಡು ಒಡಿಲಿಲ್ಲ ಅದೇ ಸಾಕು, ನನ್ನ ನೋಡಿದ ಹಾಕ್ತಾರೆ ಮತ್ತೆ ಇವರು.
ನಾನು ಬಾರಿ.
ನೋಡಿ, ಈಗ ಹಿಡಿಬೇಕು. ನಾನು ದಿಕ್ಕೆಲಲ್ಲಿ ಇವತ್ತು ಫಸ್ಟ್ ತೆಗಿತಿದ್ದೇನೆ, ಗ್ಯಾಸಲ್ಲಿ ತೆಗೆದಿದ್ದೇನೆ. ದಿಕ್ಕೆಲಲ್ಲಿ ಇದೆ, ಈಗ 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 ತೆಗಿಬೇಕು. ಟಕ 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 ಟಕ.
ಕೈ ಪಾವೆ ಮರ್ರ. ಏ ಏ ಏ.
ಕೋಣ್ ಹೊಸತ್ ಮಾರಿದೆ, ಲಕ್ ಲಕ್ ಲಕ್.
ಆಯ್ತು.
ಹಾ ಬಚ.
ಫೈನಲಿ ಕಪ್ಪ ರೊಟ್ಟಿ ಬಂತು, ಕಪ್ಪ ರೊಟ್ಟಿ ಬಂತು.
ಹಾ. ಹಾ.
ಮಾಡಿದೆ, ಸಾಧಿಸ್ಬಿಟ್ಟೆ, ಸಾಧಿಸ್ಬಿಟ್ಟೆ. ಕರೆ ನಾವು ಅಂಗಡಿಯಿಂದ ಹೊಸತ್ತು ಕಾವೇಲಿ ತರ್ತೇವಲ್ಲ, ಅದನ್ನೆಲ್ಲ ನಾವು ಹೇಗೆ ಯೂಸ್ ಮಾಡ್ಬೇಕು ಗೊತ್ತುಂಟಾ? ಇದು ದಿಕ್ಕೆಲಲ್ಲಿ ಇಟ್ಟು, ತೆಪ್ಪದ ಕೂರೆಲ್ಲ ಇಟ್ಟು ತೂ ಮಾಡ್ಬೇಕು. ಅದೆಲ್ಲ ಫುಲ್ ಅಡಿಗೆ ಸಾಕ್ಬೇಕು, ಮೇಲೆ ಸಾಕ್ಬೇಕು.
ಅಡಿಗೂ.
ಮತ್ತೆ ಫುಲ್ ಇದು ಎಂತ ಕಪ್ ಕಪ್ ಆದ್ಮೇಲೆ ಹಾ, ಅದೇ ಕಾಯಿಸ್ಬೇಕು.
ಕಾಯಿಸ್ಬೇಕು.
ಮತ್ತೆ ಎಲ್ಲ ಕಾಯ್ದಾದ್ಮೇಲೆ ಅದನ್ನು ಬಿಡ್ಬೇಕು, ಬಿಡ್ಬೇಕು ಸ್ವಲ್ಪ ಹೊತ್ತು.
ಅದನ್ನು ತೊಳೆದು.
ಆದ ಮೇಲೆ ಒಳ್ಳೆ ಮಾಡಿ ತೊಳೆದು, ಮತ್ತೆ ನಮ್ದು ಇದು ಗಂಜಿಯದ್ದು ನೀರುಂಟಲ್ಲ, ಅದ್ರಲ್ಲಿ ಕುದಿಸ್ಬೇಕು. ಇನ್ನು ಗ್ಯಾಸಲ್ಲಿ ಸ್ವಲ್ಪ ಇಟ್ಟು.
ತೆಲಿ ತೆಲಿ.
ತೆಲಿ ತೆಲಿ ಹೇಳ್ತಾರೆ, ತೆಲಿ. ಆದ ಮೇಲೆ ಅದನ್ನು ಚೆಲ್ಲಿ, ಅದನ್ನು ಒಳ್ಳೆ ಮಾಡಿ ತೊಳೆದು, ಎಣ್ಣೆ ಉಂಟಲ್ಲ, ತೆಂಗಿನ ಎಣ್ಣೆ, ಅದನ್ನು ಒಳ್ಳೆ ಮಾಡಿ ಹಚ್ಚಿ ಹಾಗೆ ಇಡ್ಬೇಕು. ಆದ ಮೇಲೆ ಇದು ಕಪ್ಪ ರೊಟ್ಟಿ ಹಾಕುವಂಥದ್ದು. ಯಾಕೆ ಹೇಳಿ ಅಂತೆ, ಅದರಲ್ಲಿ ಎಂತ ನಂಜುಂಟಂತೆ ಕಪ್ಪ ರೊಟ್ಟಿ ಇದು ಓಡಲ್ಲಿ. ಹೌದಾ? ಕೆಟ್ಟ ಮಣ್ಣೆಲ್ಲ ಸತ್ತು ಒಳ್ಳೆ ಮಣ್ಣೆಲ್ಲ ಜೀವ ಇರ್ತದೆ. ಅಲ್ಲ, ಅದು ಕುಟ್ಟೆ ಯಾವ್ದು ಮಣ್ಣಲ್ಲಿ ಮಾಡ್ತೇವಂತ ಗೊತ್ತಿಲ್ಲಲ್ಲ, ಅದಕ್ಕೆ ನಾವು ಹಾಗೆ ಮಾಡುವಂಥದ್ದು. ಪದ್ಧತಿ, ಪದ್ಧತಿ ಅಲ್ಲ, ರೀತಿ, ರೀತಿ ರಿವಾಜು. ಎಂತೂ ಆಯ್ತು, ಕಪ್ಪ ರೊಟ್ಟಿ ಕಾದಾಯ್ತು. ಹಾಗೇನೆ ಅದು ಕಾದ ನಂತರ ಇದು ಒಂದು ಬಾಯಿ ಇಡುವ, ಒಂದು
ಬಾಯಿದಿಲ್ಲ.
ಅದಿಕ ಅದಿಕ.
ಕರ ನೀರು ಇಡುವ. ಯಾಕೆ ಹೇಳಿ, ಸ್ನಾನಕ್ಕಾಗ್ತದೆ ನೋಡಿ. ಗ್ಯಾಸ್ ಉಳಿಸಿದ್ವಿ ನೋಡಿ ಅಪ್ಪ, ಗ್ಯಾಸ್ ಉಳಿಸಿದ್ವಿ. ವೀಕ್ಷಕರೇ ನೋಡಿ, ಇಷ್ಟು ಕಪ್ಪ ರೊಟ್ಟಿ ರೆಡಿ ಆಯ್ತು. ಇನ್ನಿದನ್ನು ಪೀಸ್ ಪೀಸ್ ಮಾಡುವ. ಎಲ್ಲ ಪೀಸ್ ಪೀಸ್, ಎಲ್ಲ ಪೀಸ್ ಪೀಸ್, ಹೀಗೆ ಪೀಸ್ ಪೀಸ್ ಮಾಡಬೇಕು. ಬಿಸಿ ಬಿಸಿ ಉಂಟು, ಬಿಸಿ ಬಿಸಿ ಇರುವಾಗನೇ ಪೀಸ್ ಪೀಸ್ ಮಾಡಬೇಕು. ಬೇಯಲಿಕ್ಕೆ ನೋಡಿ ದೊಡ್ಡ ಕಟಾರಿ ಇಟ್ಟರು, ಕಟಾರಿ. ಹಾಗೇನೆ ಇದು ಟೊಮೆಟೊ ಮತ್ತೆ ನೀರುಳ್ಳಿ ಉಂಟಲ್ಲ, ಇದನ್ನು ಸ್ವಲ್ಪ ಸಣ್ಣ ಕೊಚ್ಚಿ ಅದಕ್ಕೆಲ್ಲ ಹಾಕ್ಲಿಕ್ಕೆ ಉಂಟು. ಸರಿ, ಮೊದಲು ಬಾಣಲಿಗೆ ಎಣ್ಣೆ ಹಾಕಬೇಕು, ಆನಂತರ ಬೇವಿನ ಸೊಪ್ಪು ಹಾಕಬೇಕು. ಆದ ಮೇಲೆ ಕ್ಲೀನ್ ಇರ್ತದೆ ಅದು. ಆದ ನಂತರ ನೀರುಳ್ಳಿ ಹಾಕಬೇಕು, ಆನಿಯನ್ ನೀರುಳ್ಳಿ ಹಾಕಬೇಕು. ಆದ ಮೇಲೆ ಮೋಪಬೇಕು, ಅಂದ್ರೆ ಇದು ಮಾಡ್ಬೇಕು. ಆ ನಂತರ ಟೊಮೆಟೊ ಹಾಕಬೇಕು.
ಅಲ್ಲಾಡ್ಸು ಅಲ್ಲಾಡ್ಸು ಅಲ್ಲಾಡ್ಸು.
ಅಲ್ಲಾಡ್ಸು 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 ಅಲ್ಲಾಡ್ಸು.
ಚೂರು ನೀರು ಹಾಕ್ಕೊಳ್ಬೇಕು ಹೀಗೆ ಚೂರೆ.
ವೀಕ್ಷಕರೇ, ಇದಕ್ಕೆ ಜಾಸ್ತಿ ಉಪ್ಪು ಹಾಕಬೇಡಿ. ಯಾಕೆ ಹೇಳಿ ಅಂತೆ, ಆ ಮರ್ವೈಯಲ್ಲಿ ಉಪ್ಪುಂಟು ಹಾಗೆ. ಈಗ ಅರೆಪಾಕ್ತಿದ್ದಾರೆ, ಸ್ವಲ್ಪ ನೀರು ಹಾಕಿ.
ದಪ್ಪ ಇಡ್ಬೇಕಾಯ್ತಾ?
ದಪ್ಪ ಇಡ್ಬೇಕು ವೀಕ್ಷಕರೇ. ನಮ್ಮದು ಈಗ ರಾತ್ರಿಯದ್ದು ಊಟ ಸಹ ಇದ್ರಲ್ಲಿ, ಅಂದ್ರೆ ಪದಾರ್ಥ ಸಹ ಮತ್ತೆ ಅಡ್ಡೆ ಸಹ ಎರಡು ಎರಡು ನಾವು 2 in 1 ಮಾಡ್ತಿದ್ದೇವೆ. ಇದ್ರಲ್ಲೇ ತೆಗೆಯುವುದು ಪದಾರ್ಥಕ್ಕೆ, ಮತ್ತೆ ಅಡ್ಡೆಯನ್ನು ಹಾಕಿ
ನೋಡಿ, ಇದನ್ನು ಸ್ವಲ್ಪ ಹೀಗೆ ತೊಳಿಬೇಕು ಇದರಲ್ಲಿ, ಈ ನೀರಲ್ಲಿ.
ಮಿಕ್ಸ್. ಆ ನೀರಲ್ಲಿ
ಹೀಗೆ ಕಸ ಇದ್ರೆ ಅಡಿಯಲ್ಲಿ ಕೂತ್ಕೊಳ್ತದೆ ಅದು.
ಭಾರಿ ಘಮ ಬರ್ತಾ ಉಂಟು ವೀಕ್ಷಕರೇ. ಯಾಕೆ ಹೇಳಿ, ಎಲ್ಲ ಇದು ಚಿಕನ್ ಸಾರು ಮಾಡ್ತೇವೆ ಅಲ್ಲ ಮಸಾಲೆ, ಆ ತರನೇ ಮಸಾಲೆ ತೆಗೆಯುವಂತದ್ದು. ಹಾಗೆ ಚಿಕನ್ ಅದ್ದೇ ಸ್ಮೆಲ್ ಬರ್ತಾ ಉಂಟು ವೀಕ್ಷಕರೇ. ಇದು ಸ್ವಲ್ಪ ಕೊದಿಲಿ, ಅಲ್ಲಿ ತನಕ ಇನ್ನೊಂದು ನಿಮ್ಗೆ ತೋರಿಸ್ತೇನೆ. ಇಲ್ಲಿ ಬನ್ನಿ ಅಂತೆ, ಈಚೆ ಈಚೆ ಟರ್ನ್ ಟರ್ನ್ ನೋಡಿ, ಟರ್ನ್ ಟರ್ನ್ ಟರ್ನ್. ಇದು ಎಂತ ಗೊತ್ತುಂಟಾ? ಇದ್ರಲ್ಲೆಲ್ಲ ಇದು ಹಾಕ್ಲಿಕ್ಕೆ ಎಂತ ಅಕ್ಕಿ, ಇದು ಬೇಳೆ ಗೀಳೆ ಎಲ್ಲ ಇದು ಒಂದೊಂದು ಬಾಕ್ಸ್ ಅಲ್ಲಿ ಹಾಕ್ಲಿಕ್ಕೆ.
ಬೇಳೆ.
ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ ಒಂದೊಂದು ಕೆಜಿ ಅದು ಹಿಡಿತದೆ, ಆರುಂಟು. ಇದು ಉಂಟಲ್ಲ, ಇದೀಗೆ ಪ್ರೆಸ್ ಮಾಡ್ಲಿಕ್ಕೆ ನಮ್ಗೆ ಎಷ್ಟು ಬೇಕು, ಮತ್ತೆ ಸ್ಟಾಪ್ ಮಾಡ್ಲಿಕ್ಕೆ. ಓಕೆ, ಇಲ್ಲಿ ಹೀಗೆ ತೆಗಿಲಿಕ್ಕೆ, ಹೀಗೆ ತುಂಬಿಸ್ಲಿಕ್ಕೆ ಇಲ್ಲಿ ಆದ ಮೇಲೆ ಹೀಗೆ ಇಡ್ಲಿಕ್ಕೆ, ಮತ್ತೆ ಹೀಗೆ ತಿರುಗಿಸ್ಲಿಕ್ಕೆ ಯಾವ್ದು ಬೇಕು ಅದು. ಚಂದ ಉಂಟಾ ವೀಕ್ಷಕರೇ? ಆದ್ರೆ ಸ್ವಲ್ಪ ಕಾಸ್ಟ್ಲಿ ಆಯ್ತಾಯ್ತಾ ರೇಟ್ ಮಾತ್ರ. 2,500, 2,800.
2800.
ಅಯ್ಯೋ ಅಯ್ಯಯ್ಯೋ, 2,800 ವೀಕ್ಷಕರೇ, ಜಾಸ್ತಿ ಆಯ್ತು ಇದಕ್ಕೆ ಅಲ್ಲ. ಇರ್ಲಿ, ಇದು ಹಿಂದೆ ಇಡುವ. ನನ್ನ ಅಪ್ಪ ವೇಟಿಂಗ್ ಅಲ್ಲಿ ಇದ್ದಾರೆ ಕಪ್ಪ ರೊಟ್ಟಿ ಅಡ್ಡೆ ತಿನ್ಲಿಕ್ಕೆ. ಅದರಿಂದ ಪುಚ್ಚೆಯಾಗಿ ಆಚೆ ಈಚೆ ಹೋಗ್ತಾ ಇದ್ದಾರೆ ಪರಿಮಳಕ್ಕೆ. ನೀವೇ ಪುಚ್ಚೆ ನೋಡಿ. ಮರ್ವಾಯಿ ಹಾಕಿತ್ತು, ಈಗ ಒಂದು ಸ್ವಲ್ಪ ಕೊದಿಬೇಕಾಯ್ತಾ, ಕೊದಿಲಿ.
ಅದು ಸ್ವಲ್ಪ ಬೇಗ
ನೋಡಿ, ಕಪ್ಪ ರೊಟ್ಟಿ ಹಾಕುದು ನೋಡಿ, ಸರಿಯಾಗಿ ಫುಲ್ ಮಿಕ್ಸ್ ಮಾಡಬೇಕು. ಅದು ಮಸಾಲೆ ಉಂಟಲ್ಲ, ಅದೆಲ್ಲ ಫುಲ್ ಕಪ್ಪ ರೊಟ್ಟಿಗೆ ಹಿಡಿಬೇಕು. ವೀಕ್ಷಕರೇ, ಜಾಸ್ತಿ ಕೈಲಾಕ್ಬೇಡಿ, ಅದು ಹೊಡಿ ಆಗ್ತದೆ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಸಾಕು, ಆಯ್ತು ಅಷ್ಟೇ. ಮುಚ್ಚಿ ಎಲ್ಲ ಹೇಳ್ಕೊಳ್ಳಿ ಅದು ಮಸಾಲೆ ಗಿಸಾಲೆ ಎಲ್ಲ ಆಯ್ತು ವೀಕ್ಷಕರೇ. ಇನ್ನು ನಾವು ಅದರದ್ದು ಸವಿಯೋಣ ಟೇಸ್ಟ್. ಒಂದ್ ಸ್ವಲ್ಪ ಹಿಡಿಲಿ, ಹೇಳ್ಕೊಳ್ಳಿ ಆಯ್ತಾ. ಎಲ್ಲ ಹೇಳ್ಕೊಂಡೆಲ್ಲ ಆಯ್ತು ನೋಡಿ, Marwai adde ರೆಡಿ ಆಯ್ತು. ಈಗ ಇದನ್ನು ನಾವು ಟೇಸ್ಟ್ ಮಾಡುವ. ಟೇಸ್ಟ್ ಟೇಸ್ಟ್ ಬಿಸಿ ಉಂಟು ವೀಕ್ಷಕರೇ. ಈಗ ಗ್ಯಾಸಲ್ಲಿ ಆದದ್ದಲ್ಲ, ಸ್ವಲ್ಪ ಬಿಸಿ ಉಂಟು, ಚಪ್ಪೆಯಾಗಿ ತಿನ್ನುವ, ಇಲ್ಲದ್ರೆ ನಾಳೆ ಕಂಟೆ ಹೋಗ್ತದೆ. ವೀಕ್ಷಕರೇ, ಎಮ್ಮಿ ಎಮ್ಮಿ ಸ್ವರ್ಗಕ್ಕೆ ಮೂರೆಗೇನು ಮರ್ವಾಯಿ ಮರ್ವಾಯಿ. ಕಿಸ್ ಕೊಡುದು ಇಡುದು ಅಷ್ಟೇ. ಸಣ್ಣ ಸಣ್ಣ ಮಾಸ, ಸಣ್ಣ ಸಣ್ಣ ಮಾಸ.
ಇಸ್ಕೊಳ್ಳೋದು ಕೆಳಗೆ ಹಾಕುದು.
ವೀಕ್ಷಕರೇ, ಭಾರಿ ಎಮ್ಮೆ ಆಗಿದೆ ಆಯ್ತಾ. ಅದು ಎಂತ ಗೊತ್ತುಂಟಾ, ಕೋರಿ ಸುಕ್ಕ, ಕೋರಿ ಸಾರದ್ದು ಮಸಾಲೆಯಲ್ಲಿ ಮಾಡಿದ್ದಲ್ಲ, ರುಚಿ ಹೇಳುದೇ ಬೇಡ. ನಿಮಗಾಗಿ ಒಂದು ಒಂದು ಸ್ಪೂನ್, ಆಗ ನನಗೋಸ್ಕರ, ಇದು ಈಗ ನಿಮಗೋಸ್ಕರ ನಾನೇ ತಿಂತೇನೆ.
ಮರುವಾದ ಕಿನ್ನೊಪ್ಪು.
ಹಾಗೆಯೇ ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಜೈ ಶ್ರೀರಾಮ್.